ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾವು ಕೂಡ ಚೆನ್ನಾಗಿದ್ದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ ಚಾಲೂ ಮಾಡಾಕತ್ತೀವಿ ನೋಡ್ರಿ. ಇವತ್ತು ಚಡಚಣ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಹೇಳಿದ್ರಾತು. ಚಡಚಣ ಅಂಗಡಿ ಹೆಸರು, ಫೋನ್ ನಂಬರ ಮೆನ್ಷನ್ ಮಾಡ್ತೀನಿ ರೀ. ಪ್ಲೀಸ್ ನೋಡಿರಿ, ಯಾರಾದರೂ ಬಟ್ಟೆ ವ್ಯಾಪಾರ ಮಾಡೋರಿದ್ರೆ ಅವ್ರಿಗೆ ಫೋನ್ ಹಚ್ಚಿರಿ, ಹೋಗಿ ಬರ್ರಿ, ನೀವು ಒಮ್ಮೆ ಬಟ್ಟೆ ತೊಗೊಂಬರ್ರಿ. ಈಗಾಗಲೇ ವ್ಯಾಪಾರ ಮಾಡಾಕತ್ತೀರಿ, ಚಡ್ಚಣಕ್ಕೆ ಒಮ್ಮೆ ಹೋಗಿಲ್ಲ ಅಂದವರು ಹೋರಿ. ಯಾಕಂದ್ರೆ ಅಲ್ಲಿ ಬೆಸ್ಟ್ ಬೆಲೆ ಇರುತ್ತೆ ನೋಡಿರಿ, ಬೆಲೆನೂ ಬೆಸ್ಟ್ ಇರುತ್ತೆ ರೀ. ನಿಮ್ಗೆ ಅಲ್ಲಿ ಊಟದ ಅನುಕೂಲನೂ ಐತ್ರಿ. ಮತ್ತು ನೀವು ಭಾಳ ಬಟ್ಟೆ ಎಂಬತ್ತು ಸಾವಿರ ಒಂದು ಲಕ್ಷಗಟ್ಟಲೆ ಬಟ್ಟೆ ತೊಗೊಂಡ್ರೆ ಒಂದು ಏನಾದರೂ ಗಿಫ್ಟ್ ಕೊಡ್ತಾರೆ ನಿಮ್ಗೆ. ನಮಗೆ ನನಗೂ ಕೂಡ ಗಿಫ್ಟ್ ಬಂದಾವ್ರಿ ಅವು. ಅವು ಗಿಫ್ಟ್ ಯಾವ್ಯಾವು ಅಂತೇಳಿ ನಿಮ್ಗೂ ಬೇಕಾದ್ರೆ ಕಮೆಂಟ್ ಬಾಕ್ಸಲ್ಲಿ ತೋರ್ಸಕ್ಕ ಅಂದ್ರೆ ಬೇಕಾದ್ರೆ ತೋರಿಸ್ತೀನಿ ರೀ. ನಾ ಏನು ಬಟ್ಟೆದು ಮಾರಾಕತ್ತಿ ಮೂರು ವರ್ಷ ಆತಲ್ಲ ರೀ, ಅವ್ರು ಎಷ್ಟು ನಮ್ಗೆ ಗಿಫ್ಟ್ ಕೊಟ್ರು ಅನ್ನೋದು ಅವನ್ನೂ ತೋರಿಸ್ತೀನಿ ನೋಡಿರಿ. ಮೋರ್ ಅಂತ ಹೇಳ್ತೀನಿ ನೋಡಿರಿ. ತುಂಬಾ ಒಬ್ಬರು ಕಮೆಂಟ್ ಮಾಡಿದ್ರಿ, ಅಕ್ಕ ಚಡಚಣ ಅಡ್ರೆಸ್ ಹಾಕ್ರಿ, ಅಕ್ಕ ಚಡ್ಚನ್ಗೆ ಹೋಗ್ತೀವಿ ನಾವು, ಅಂಗಡಿ ಯಾವುದು ನಮಗೆ ಗೊತ್ತಿಲ್ಲ, ಅಡ್ರೆಸ್ ಹಾಕ್ರಿ, ವಿಳಾಸ ಹೇಳ್ರಿ, ಅಂಗಡಿ ಹೆಸರು ಹೇಳ್ರಿ, ಫೋನ್ ನಂಬರ್ ಸಂಖ್ಯೆ ಹಾಕ್ರಿ ಅಂತೇಳಿ. ಅದಕ್ಕಂತ ಇವತ್ತು ಕುಂತು ವ್ಲಾಗ್ ಮಾಡಾಕತ್ತಿದ್ದು ನೋಡಿರಿ. ಇವತ್ತು ಹುಡ್ರು ಮುಕ್ಕೊಂದವ್ರಿ, ಏನೋ ಗಲಾಟೆನೂ ಇಲ್ಲ ಮನ್ಯಾಗ. ನಾನು ವ್ಲಾಗ್ ಮಾಡಾಕತ್ನಿ ಅಂದ್ರೆ ನಮ್ಮ ಮನೆ ಶಾಂತಿ ಇರ್ಬೇಕು ರೀ. ಮತ್ತು ಇದು ಯಾರು ಮಾತಾಡಬಾರ್ದು ರೀ. ಮತ್ತು ಮಾತಾಡಿದ್ರೆ ರೆಕಾರ್ಡಿನ ಸೌಂಡ್ ಬಂದ್ರೆ ಮತ್ತು ಪ್ಯಾನಿನ ಸೌಂಡ್ ಬಂದ್ರೆ ಕಾಪಿ ರೇಟ್ ಬೀಳ್ತಾವೆ ನೋಡಿರಿ ವಿಡಿಯೋಗಳು. ಎಲ್ಲನೂ ಯೂಟ್ಯೂಬ್ ಅಂದ್ರೆ ಅಷ್ಟು ಸುಲಭ ಇಲ್ಲ ನೋಡಿರಿ, ಕಷ್ಟನೇ ಐತ್ರಿ. ಕಾಪಿ ರೇಟ್ ಮಾತು ಯಾಕೆ ಬಂತಂದ್ರೆ ಇವತ್ತು ನಾನು ವಿಡಿಯೋ ಅಪ್ಲೋಡ್ ಮಾಡಾಕತ್ತಿದ್ದೀನಿ ರೀ ಮದುವೆ ಲಾಗು. ಎಷ್ಟು ಬರೀ ಮೂರು ಸಲ ಅಪ್ಲೋಡ್ ಮಾಡಿದ್ರೆ ಕಾಪಿ ರೇಟ್ ಕಾಪಿ ರೇಟ್ ಅಂತ ಬಂದ್ರಿ. ಎರಡು ಸಲ ಡಿಲೀಟ್ ಮಾಡಿ ಮತ್ತೊಂದು ಸಲ ಅಪ್ಲೋಡ್ ಮಾಡಿದ್ದೀನಿ, ಅದು ಕಾಪಿ ರೇಟ್ ಬಂದು ನೆಟ್ಟೇ ಖಾಲಿ ಆತು ರೀ. ಹೆಂಗೆ ಮಾಡಿ ಅಂತ ನಾ ಕುಂತಾಗ ಮತ್ತು ಹಂಗೆ ಮತ್ತು ಒಂದು ಇಪ್ಪತ್ತು ರೂಪಾಯಿ ಜಿ ಬಿ ನೆಟ್ ಹಾಕ್ಸ್ಕೊಂಡು ಮತ್ತು ವಿಡಿಯೋ ಅಪ್ಲೋಡ್ ಮಾಡಿದ್ದು ನೋಡಿರಿ. ಎಷ್ಟು ಕಷ್ಟ ಅಂತ ತಿಳ್ಕೊಂಡ್ರಲ್ರಿ. ಎಷ್ಟೇ ಕಷ್ಟ ಅಲ್ರಿ, ಇದನ್ನು ಬಿಡಬಾರ್ದು. ಹಿಡ್ದು ಯಾವುದೇ ಕೆಲಸ ಮಾಡಾಕತ್ರಿ ಬೇಕಾದಷ್ಟು ಕಷ್ಟ ಬರಲ್ರಿ, ಹಿಡಿದ ಕೆಲಸ ಬಿಡಬಾರ್ದು ನೋಡಿರಿ. ಈಗ ಎಲ್ಲೇ ಒಂದು ದಾರಿ ನಡೀರಿ, ಕಲ್ಲು ಬರ್ತಾವೆ, ಮುಳ್ಳು ಬರ್ತಾವೆ, ಹಂಗೆ ಮುಂದೆ ಹೋದ್ರೆ ಮುಂದೆ ನಮ್ಗೆ ದಾರಿ ಸಿಗುತ್ತೆ ರೀ. ಇಲ್ಲ ಕಲ್ಲು ಮುಳ್ಳು ಅದ ಅಂತ ಇಲ್ಲೇ ಕುಂತು ನಾವು ಇಲ್ಲೇ ಕುಂದಿರ್ತೀವಿ ರೀ. ಆ ಥರ ನೋಡಿರಿ, ನಂದು ಇವತ್ತು ಎಷ್ಟು ಕಷ್ಟ ಆತಂದ್ರೆ ಅಷ್ಟೇ ಕಷ್ಟ ಆತು ನೋಡಿರಿ. ಆ ಕಾಪಿ ರೇಟ್ ಕಾಪಿ ರೇಟ್ ಅಂತ ಬರಾಕತ್ರಿ ವಿಡಿಯೋ, ಮತ್ತು ಏನು ಮಾಡಲಿ ಅಂತೇಳಿ ಮತ್ತು ನಮ್ಮ ಮೊಯ್ನಿಯರ್ ಫೋನ್ ಹಚ್ಚಿ ಹಿಂಗೆ ಅಂತೇಳಿ ಕೇಳಿದೇನೆ ರೀ. ಹಿಂಗೆ ಹಿಂಗೆ ಮಾಡಿರಿ ಆಂಟಿ ಅಂದರು. ಮತ್ತು ಅವ್ರು ಸೊಲ್ಯೂಷನ್ ಕೊಟ್ರು. ಮತ್ತು ಅದು ಮಾಡ್ಕೊಂಡು ವಿಡಿಯೋ ಸುದ್ದಿ ಮಾಡಿ ಮತ್ತು ವಿಡಿಯೋ ಅಪ್ಲೋಡ್ ಮಾಡಿದೆ. ಮತ್ತು ಇಪ್ಪತ್ತು ರೂಪಾಯಿ ಜಿ ಬಿ ನೆಟ್ಟು ವೇಸ್ಟ್ ಆತು ರೀ. ಮೊದ್ಲಿನ ನೆಟ್ ವೇಸ್ಟ್ ಆಯ್ತು. ಏನು ಮಾಡೋದು ರೀ, ನೆಟ್ ಜಲ್ದಿನೇ ಖಾಲಿ ಆಯ್ತು ನೋಡಿರಿ. ಮತ್ತು ಅದಾಗಿಂದ ವಿಡಿಯೋ ಅಪ್ಲೋಡ್ ಮಾಡಿ ಮತ್ತು ಲಾಗ್ ಮಾಡಾಕತ್ತೀನಿ ನೋಡಿರಿ. ಹಿಂಗಾಗಣ ಯಾ ಯೂಟ್ಯೂಬ್ ಬಿಡ್ರಿ ಸಾಕು ಅನ್ನಂಗೆ ಅನಿಸ್ಬಿಟ್ಟೈತೆ ರೀ. ಟೆನ್ಷನ್ ಇವತ್ತು ಟೆನ್ಷನ್ ಭಾಳ ಆಗ್ಬಿಟ್ಟಿತ್ತು ನೋಡಿರಿ. ಆದರೂ ಬಿಡಲಿಲ್ಲ ರೀ ನನಗೆ. ಎಷ್ಟೇ ಟೆನ್ಷನ್ ಆಗಲಿ ಈ ವಿಡಿಯೋ ಅಪ್ಲೋಡ್ ಮಾಡಲೇಬೇಕು. ಏನೇ ಆಗಲಿ ನಾ ಒಂದು ಹತ್ತು ಹತ್ತು ಬಿಟ್ಟು ಇಪ್ಪತ್ತು ಬಿಟ್ಟು ನೂರು ಹೋಗಲಕ್ಕ ವಿಡಿಯೋ ಅಪ್ಲೋಡ್ ಮಾಡಬೇಕು. ನಾ ಮಾಡೋ ಪ್ರಯತ್ನ ಮಾಡೋದು, ಮುಂದೆ ಸಕ್ಸಸ್ ಆಗೋದು ಬಿಡೋದು ಆ ದೇವ್ರ ಕಡೆ ನೋಡಿರಿ. ನಿಮ್ಮೆಲ್ಲರ ಸಪೋರ್ಟ್ ಇದ್ರೆ ಸಕ್ಸಸ್ ಆಗೇ ಆಗ್ತೀನಿ ಅಂತೇಳಿ ನಾನು ಅದನ್ನ ವಿಡಿಯೋ ಅಪ್ಲೋಡ್ ಮಾಡಿದ್ದು ನೋಡಿರಿ.
ಬರ್ರಿ, ನಾನು ಬಟ್ಟೆ ಅದು ಹೇಳಬಿಟ್ಟು ಇದನ್ನ ಹೇಳ್ಕೊತ ಕೂತ್ ನೋಡಿರಿ. ಯಾಕಂದ್ರೆ ಅದು ಮತ್ತೆ ಬತ್ರಿ ಹಂಗೆ ನನಗೆ ಇವತ್ತು ಟೆನ್ಷನ್ ಆಗಿತ್ತಲ್ಲ, ಅದೇ ರೌನ್ಯಾಗ ಇದ್ನಲ್ಲ, ಅದು ಮಾತು ಬಂತು ನೋಡಿರಿ ನಿಮ್ಮ ಮುಂದೆ. ಅದಕ್ಕಂತ ಇವಾಗ ಏನೈತಲ್ರಿ, ಇವಾಗ ಮುತ್ತಿನವ ನೋಡಿರಿ, ಈ ಮುತ್ತಿನ ಬಾಹುಬಲಿ ಎನ್ ಮುತ್ತಿನ ಅಂಗಡಿ ರೀ. ಅಂಗಡಿ ಅವರು ಬಾಹುಬಲಿ ಮುತ್ತಿನ ಅಂತಂದ್ರೆ ನಿಮ್ಗೆ ಚಡ್ಚನ್ಗೆ ಹೋಗಿ ಹೇಳಿದ್ರೆ ಗೊತ್ತೇ ಆಗ್ಬಿಡ್ತು ರೀ. ಬಾಹುಬಲಿ ಮುತ್ತಿನಂತ ಅವ್ರ ಅಂಗಡಿ ಬಿಜಾಪುರಕ್ಕೂ ಆಗೈತೆ ರೀ. ನಾನು ಒಂದು ಸಲ ಅಲ್ಲ ಎರಡು ಸಲ ಹೋಗೀನಿ ರೀ. ಅಲ್ಲಿನೂ ಭಾಳ ಮಾಲು ತಂದಿಲ್ಲ ರೀ ನಾನು. ಒಂದಿಷ್ಟು ಲಂಗ, ಒಂದಿಷ್ಟು ಸುಮ್ಮ ಸುಮ್ಮ ಏನಾರ ಎಮರ್ಜೆನ್ಸಿ ಇದ್ದು ಅಂದ್ರೆ ಹೋಗಿ ಬಿಜಾಪುರಕ್ಕೂ ಎರಡು ಸಲ ಹೋಗಿ ಮಾಲು ತೊಗೊಂಬಂದೀನಿ ರೀ. ಚಡಚಣ ಅಂಗಡಿನೇ ಬಿಜಾಪುರ್ಗೆ ಆಗೈತೆ ರೀ. ಆದ್ರೆ ಚಡಚಣ ದೊಡ್ಡ ಮಟ್ಟದ ಅಂಗಡಿ ಬಿಜಾಪುರಕ್ಕೆ ಇಲ್ಲ ರೀ. ಚ ಅಷ್ಟ್ರಾಗ ಐತ್ರಿ ಇಲ್ಲಿ ಬಿಜಾಪುರ ಚಡಚಣ.
ಹೊಸ ಅಂಗಡಿಗೆ ಹೋದ್ರಿ ಅಂದ್ರೆ ಎಲ್ಲ ಥರ ಅನುಕೂಲನೂ ಐತ್ರಿ. ಊಟದ ವ್ಯವಸ್ಥೆ ಐತಿ. ಮಧ್ಯಾಹ್ನ ಎರಡಕ್ಕೆ ಚಲೋ ಆಗುತ್ತೆ ರೀ ಊಟ. ನಾಲ್ಕರ ತನಕ ಎರಡು ತಾಸು ಊಟ ಇರುತ್ತೆ ರೀ. ನೀವು ಬೇಕಾದಂಗೆ ಅಲ್ಲೇ ಊಟ ಮಾಡ್ಕೊಬೋದು ರೀ. ನಾವು ಉಂಡೀವಿ ರೀ, ಜಗ್ಗಿ ಸಲ ಹೋಗಿ ಊಟ ಮಾಡೀವಿ ರೀ. ನಾವು ಮಧ್ಯಾಹ್ನ ಊಟ ಅಲ್ಲೇ ಉಣ್ತೀವಿ ರೀ. ಹೊರಗೆ ಮುಂಜಾನೆ ಹೋದಾಗ ನಾಷ್ಟ ಮಾಡ್ಕೋತೀವಿ ನೋಡಿರಿ ನಾವು. ಯಾಕಂದ್ರೆ ಎಲ್ಲರೂ ಬಂದೋರಿಗೆ ಬಂದು ಕಸ್ಟಮರಿಗೆ ಮಾತ್ರ ಭಾಳ ವ್ಯವಸ್ಥೆ ಚಲೋ ಐತೆ ನೋಡಿರಿ ಅಲ್ಲಿ ಚಡಚಣ. ಎಲ್ಲಿ ಕೊಡ್ತಾರೆ ಊಟ? ಬಟ್ಟೆ ಕೊಡ್ಬೇಕಂದ್ರೇ ವಜ್ಜೆ ಆಗುತ್ತೆ ರೀ ಅವ್ರಿಗೆ. ಕಮ್ಮಿ ರೇಟ್ನಾಗ ಇವ್ರು ಕಮ್ಮಿ ರೇಟ್ನಾಗ ಬಟ್ಟೆ ಕೊಟ್ಟು ಊಟ ಕೊಟ್ಟು ಮತ್ತು ಹೆಚ್ಚಿಗೆ ಎಷ್ಟು ನಾವು ಬಿಲ್ ಆಗಿರ್ತೈತೆ ಅದ್ರ ಮ್ಯಾಗ ಒಂದು ಗಿಫ್ಟ್ ಕೊಡ್ತಾರೆ ಅವರು. ಚು ಬೆಸ್ಟ್ ಅಂತಲೇ ಹೇಳ್ಬೋದು ರೀ ಚಡಚಣ ಅಂಗಡಿ. ಹುಬ್ಳಿ ಪಬ್ಳಿಗೆ ಹೋದ್ರೆ ಊಟ ನಾವೇ ಕೈಲಿ ಹಾಕಿ ಮಾಡ್ಕೊಂಬರ್ಬೇಕು ರೀ. ಇಲ್ಲಿ ಇಲ್ರಿ, ಊಟ ಕೊಡ್ತಾರೆ ನೋಡಿರಿ. ಇವಾಗ ಏನೈತೆ ಅಂತ ಹೇಳಿದ್ನಲ್ರಿ, ನಾನು ಬಂದು ಬಟ್ಟೆ ತಂದಿದ್ನಲ್ರಿ. ಬಟ್ಟೆ ತಂದಿದ್ದು ಎಷ್ಟು ತಂದೀನಂದ್ರಿ ನಾನು ಒಟ್ಟು ಅರವತ್ತು ಸಾವಿರ ರೂಪಾಯಿ ತಂದೀನಿ ರೀ ಬಟ್ಟೆ. ಇಲ್ಲಿ ಬಿಲ್ ಕಾಣ್ತಾವ ಇಲ್ಲ ನೋಡ್ರಿ ಇಲ್ಲಿ. ಇದು ಹನ್ನೊಂದು ಸಾವಿರ ಮ್ಯಾಗ ಐತ್ರಿ, ಅದು ಅದು ಹನ್ನೆರಡು ಸಾವಿರ ರೂಪಾಯಿ ಸನ ಐತ್ರಿ ಇದು. ಇದು ನಲ್ವತ್ತಾರು ಸಾವಿರ ರೂಪಾಯಿ ಐತಿ ನೋಡ್ರಿ ಇಲ್ಲಿ ಕಾಣತ್ತನ. ಹೆಚ್ಚ ಐತ್ರಿ, ತೋರಿಸ್ತೀನಿ ರೀ ನಿಮ್ಗೆ. ಫೋನ್ ನಂಬರ್ ಕೊಟ್ಟಿರ್ತೀನಿ ರೀ, ಫೋನ್ ನಂಬರ್ ಕೊಟ್ಟಿರ್ತೀನಿ ರೀ. ಮತ್ತು ಚಡಚಣ ಫಸ್ಟ್ ಹೋಗೋಣ ಹೊಸ ಅಂಗಡಿ ದಾಟೆ ನೀವು ಹಳೆ ಅಂಗಡಿಗೆ ಹೋಗ್ಬೇಕು ರೀ. ಯಾಕಂದ್ರೆ ಹೊಸ ಅಂಗಡಿ ಇರೋದು ದಾರ್ಯಾಗ ಐತ್ರಿ. ಇಲ್ಲೆಲ್ಲ ಹೊಸ ಅಂಗಡಿಗೆ ಹೋಗ್ರಿ ಅಂತ ನಾ ಹೇಳ್ತೆ ನೋಡಿರಿ. ಯಾರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ಹೊಂಟಿದ್ರು ಬಟ್ಟೆ ತರಕ್ಕೆ ಹೋಗ್ತಿರಲ್ರಿ, ಹೊಸ ಅಂಗಡಿಗೆ ಹೋಗ್ರಿ. ನಾ ಹೊಸ ಅಂಗಡಿಗೆ ಹೋಗೀನಿ, ಅಲ್ಲೇ ನನ್ಗೆ ಬೆಸ್ಟ್ ಅನ್ಸೈತೆ ರೀ. ಅಲ್ಲಿ ಊಟದ ವ್ಯವಸ್ಥೆ ಇರುತ್ತೆ ರೀ, ನೀರಿನ ವ್ಯವಸ್ಥೆ ಐತಿ, ಮತ್ತು ಎಲ್ಲ ಥರ ಪಾರ್ಕಿಂಗ್ ವ್ಯವಸ್ಥೆ ಐತಿ. ಫಸ್ಟ್ ಫ್ಲೋರಿಗೆ ಹೋದ್ರಿ ಅಂದರೆ ನೀವು ಸಾರೀಸ್ ರೀ, ಮತ್ತು ಸಾರಿ ಮತ್ತು ಲಂಗ ಮತ್ತು ಇವು ಬೆಡ್ಶೀಟು ಎಲ್ಲ ಥರ ರೀ. ಇದೇ ಸಿಗಲ್ಲ ಅಲ್ಲಿ ಅನ್ನಲ್ಲ ರೀ. ಬೆಡ್ಶೀಟು, ಮ್ಯಾಟು, ಚಾಪೆ ಎಲ್ಲ ಥರ ಸಿಗ್ತಾವೆ ನೋಡಿರಿ. ಮತ್ತು ಲಂಗಗಳು ಮತ್ತು ರೇಷ್ಮೆ ಸೀರೆ ಎಲ್ಲ ಈ ಬಟ್ಟೆ ಒಳಗೆ ಇದು ಇಲ್ಲ ಅನ್ನಂಗಿಲ್ಲ ನೋಡಿರಿ, ಅಷ್ಟು ಥರ ವೆರೈಟಿ ಸಿಗ್ತಾವೆ ರೀ. ನಾವು ಅದಕ್ಕೆ ಅಂತ ಚಡಚಣ ಬೆಸ್ಟ್ ಅಂತ ಹೋಗ್ತೀವಿ ರೀ. ಯಾಕಂದ್ರೆ ಅಲ್ಲಿ ಒಂದು ಸ್ವಲ್ಪ ಮಾಹಿತಿ ಕೊಡೋರು, ಬಟ್ಟೆ ಕೊಡೋರು ಒಂದು ಸ್ವಲ್ಪ ಮಾಹಿತಿ ಸರಿಯಾಗಿ ಕೊಡಲ್ಲ ರೀ. ನೀವು ಏನು ಮಾಡಂದ್ರೆ, ನಿಮ್ಮ ಯಾರಾದರೂ ಬಟ್ಟೆ ವ್ಯಾಪಾರ ಮಾಡೋರಿದ್ರೆ, ಈ ಫಸ್ಟ್ ಬಟ್ಟೆ ವ್ಯಾಪಾರ ಮಾಡಕ್ಕೆ ಮಾಡೋರಿದ್ರೆ ಒಂದು ಸ್ವಲ್ಪ ಬಟ್ಟೆ ವ್ಯಾಪಾರ ಮಾಡಿ ತಂದಿದ್ದು ತಂದೋರು ಕರ್ಕೊಂಡ್ರೆ ಕ್ವಾಲ್ಟಿ ಒಳಗೆ ನೋಡಿ ಆಯ್ಕೊಂಡ್ರೆ ನಿಮಗೆ ಬಟ್ಟೆ ಸೇಲ್ ಆಗ್ತಾವೆ ರೀ. ಅಲ್ಲಿ ರೇಟು ಬಿಲ್ಲು ಪಲ್ಲು ಬಿಲ್ ಬಿಲ್ ಹೊಡ್ದು ಕೊಟ್ಬಿಡ್ತಾರೆ, ರೇಟ್ ಹೇಳಲ್ಲ ರೀ ಅಲ್ಲಿ. ನಾವೇ ಮನೆಗೆ ಬಂದು ಉಷ್ಟು ಗಂಟು ಉಚ್ಚಿ ಇದಕ್ಕೆ ಬಿಲ್ ಇಷ್ಟು ಬಿದ್ದೈತೆ, ಇದಕ್ಕೆ ಬಿಲ್ ಇಷ್ಟು ಬಿದ್ದೈತೆ ಅಂತ ನೋಡ್ಕೊಂಡು ಅವಕ್ಕೆ ಮ್ಯಾಗ ಬಿಲ್ ಹಾಕ್ಕೋಬೇಕು ರೀ. ಬಿಲ್ ಹಾಕ್ಕೊಂಡು ನಿಮಗೆ ಎಷ್ಟು ಬ ಎಷ್ಟು ಅದು ಎಷ್ಟು ಅವ್ರು ಬಿದ್ದ ರೇಟಿಗಿಂತ ಒಂದಿಷ್ಟು ಹೆಚ್ಚು ಜಾಸ್ತಿ ಬಿಲ್ ಹಾಕ್ಕೋಬೇಕು ರೀ. ನಿಮಗೆ ಅದ್ರ ಬಿಲ್ಲಿನ್ಕಿಂತ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು ರೀ ಬಿಲ್. ಕಮ್ಮಿ ಬಂತಂದರೂ ಒಂದು ಸ್ವಲ್ಪ ನೋಡಿ ಕೊಡಕ್ಕೆ ಬರುತ್ತೆ ರೀ. ನೋಡೋ ಬಿಲ್ಲ ಎಷ್ಟೈತಿ ನಾವೇ ಮಾಡಬೇಕು ಅಂತ ಅನ್ನಕ್ಕೆ ಬರುತ್ತೆ ರೀ. ನೀವು ಬಿದ್ದ ರೇಟ್ ಗೊತ್ತಾಗ್ಲಿಕ್ಕೆ ಹಾಗೆ ಮತ್ತೆ ನುಕ್ಸಾನ್ ಆಗುತ್ತೆ ರೀ. ಯಾಕಂದ್ರೆ ಈ ಸದ್ಯ ಈ ಥರ ಕೊಟ್ಟಿರ್ತಾರೆ ಇಂಗ್ಲೀಷ್ನ್ಯಾಗ, ಈ ಥರ ಕೊಟ್ಟಿರ್ತಾರೆ. ಇಲ್ಲಿಕಂದ್ರೆ ಇವು ನಂಬರ್ ಹಾಕಿರ್ತಾರೆ. ಅವು ಯಾವುವು ನೀವು ಬಟ್ಟೆ ತೊಗೊಂಡಿರ್ತೀರಲ್ಲ ರೀ, ಅವ್ರ ಹೆಸರು ಇರುತ್ತೆ ರೀ. ಆ ಹೆಸರು ನೋಡಿ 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 ಇವೇ ಇವೇ ಇಷ್ಟು ಅಂತೇಳಿ ನೀವು ಕಂಡು ಹಿಡ್ಕೊಬೋದು ರೀ. ಇಂಗ್ಲೀಷ್ ಬರ್ಲಾರವ್ರಿಗೆ ಇದು. ನನಗೆ ಭಾಳ ಇಂಗ್ಲೀಷ್ನಾಗ ಅಷ್ಟೊಂದು ಮತ್ತೆ ಮಾಹಿತಿ ಇಂಗ್ಲೀಷ್ ಅಷ್ಟೊಂದು ಫಾಸ್ಟ್ ಇಲ್ಲ ರೀ ನಾನು. ನಾ ಏನು ಮಾಡ್ತೀನಿ ರೀ, ಈ ಸದ್ಯ ಯಾವ ಸಾರಿಗೆ ಯಾವ ಹೆಸ್ರು ಐತಿ ಆ ಹೆಸ್ರು ನೋಡ್ಕೊಂಡು ಈ ಬಿಲ್ನ್ಯಾಗ ನೋಡ್ಕೊತೀನಿ ರೀ ನಾನು. ಈ ಸಾರಿಗೆ ಇದೇ ಹೆಸ್ರು ಐತೆ, ಈ ಬಾಕ್ಸ್ ಇರ್ಲಿಕ್ಕಂದ್ರೆ ಬಾಕ್ಸಿ ಮ್ಯಾಗ ಇರ್ತೈತೆ ರೀ, ಇಲ್ಲಿಕಂದ್ರೆ ಸಾರಿ ಮ್ಯಾಗ ಇರ್ತೈತಿ. ಬಟ್ ಏನರ ಒಂದು ಹೆಸ್ರು ಅದ್ರ ಮ್ಯಾಗ ಇದ್ದಿದ್ದ ಇವ್ರು ಒಡೆದು ಇಲ್ಲಿ ಹಾಕಿರ್ತಾರೆ. ಆ ಹೆಸ್ರು ನೋಡ್ಕೊಂಡು ನೀವು ಇಷ್ಟು ಇಷ್ಟೇ ಬಿದ್ದೈತೆ ಅಂತೇಳಿ ನಿಮಗೆ ಗೊತ್ತಾಗತ್ತೆ ರೀ. ಒಂದು ಸೀರೆಗೆ ಇಷ್ಟು ಅಂತ ಎಲ್ಲ ಟೋಟಲ್ ಹಾಕಿರ್ತಾರೆ ಅವ್ರು. ಒಂದು ಸೀರೆಗೆ ಇಷ್ಟು ಬೀಳುತ್ತಾ ಟೋಟಲ್ ಬಿಲ್ಲನ್ನ ಹಾಕಿರ್ತಾರೆ, ಒಂದು ಸೀರೆದು ಹಾಕಿರ್ತಾರೆ, ಒಂದು ಸೀರೆಗೆ ಹಾಕಿರ್ತಾರೆ, ಆರು ಕಟ್ಟಿದ್ದು ಆರು ಕಟ್ಟಿನ ಬಿಲ್ಲನ್ನು ಹಾಕಿರ್ತಾರೆ. ನಾ ಆ ಥರ ನೋಡ್ಕೋತೀನಿ ನೋಡಿರಿ. ಇಂಗ್ಲೀಷ್ ಬರ್ಲಾರವ್ರಿಗೆ ರೀ ಇದು. ಇಂಗ್ಲೀಷ್ ಬಂದವ್ರಿಗೆ ಮಾಮೂಲಿ ಗೊತ್ತೇ ಆಗತ್ತೆ ಬಿಡ್ರಿ. ಇಂಗ್ಲೀಷ್ ಸ್ಪೀಡ್ ಇದ್ದವ್ರಿಗೆ ಗೊತ್ತು ಗೊತ್ತಿದ್ದವ್ರಿಗೆ ಗೊತ್ತೇ ಆಗುತ್ತೆ. ಈಗ ನಮ್ಮ ಥರ ಇಂಗ್ಲೀಷ್ ಒಂದು ಸ್ವಲ್ಪ ನಾವು ಇಂಗ್ಲೀಷ್ನ್ಯಾಗ ನಾವು ಇಂಗ್ಲೀಷ್ ಭಾಳ ಅಷ್ಟೊಂದು ಗೊತ್ತಾಗತ್ತೆ ರೀ, ಅಷ್ಟೊಂದು ಗೊತ್ತಾಗಲ್ಲ ರೀ. ಅಷ್ಟೊಂದು ಇದೆ ಇದಕ್ಕೆ ಹಿಂಗೆ ಅಂತಾರೆ ಅನ್ನೋದು ಅಂಥವ್ರು ಗೊತ್ತಾಗಲಾರ್ದ್ರೆ ಈಜಿಯಾಗಿ ಕಂಡು ಹಿಡ್ಕೊಬೋದು ರೀ. ಇವು ಇಲ್ಲಿ ಇಂಗ್ಲೀಷ್ ಮತ್ತು ಅವು ಎ ಬಿ ಸಿ ಡಿ ಮಾತ್ರ ಅಕ್ಷರ ಗೊತ್ತಾಗತ್ತೈತಲ್ಲ ರೀ ಮಾಮೂಲಿ. ಅವು ಅಕ್ಷರ ನೋಡ್ಕೊಂಡು ಅದ್ರ ಮ್ಯಾಗ ಯಾವ ಹೆಸ್ರು ಐತೆ, ಇದ್ರ ಮ್ಯಾಗ ಯಾವ ಹೆಸ್ರು ಐತೆ, ಆ ಥರ ನೋಡ್ಕೊಂಬ ಇದು ಮಾಡ್ಬೋದು ರೀ. ನಾ ಹಾಗೆ ಮಾಡ್ತೀನಿ ನೋಡಿರಿ. ನನಗೆ ಎಷ್ಟು ನನಗೇನು ಯಾರೂ ಹೇಳ್ಕೊಡಲ್ಲ ರೀ. ನಾ ಇದಿಷ್ಟು ಬಿಲ್ ಬಂದು ಫಸ್ಟು ಮಾಲು ತಂದ್ಗಳನ್ನೇ ಬಿಚ್ಚಿ ಬಿಲ್ ಹಾಕೋದು ಅಷ್ಟೇ ನನ್ನ ಕೆಲಸ ರೀ. ಮೊದಲು ಬಿಲ್ ಹಾಕೋತನ ಯಾರಿಗೂ ತೋರ್ಸಕ್ಕೆ ಹೋಗ್ಬ್ಯಾಡ್ರಿ. ಬಿಲ್ ಹಾಕ್ಕೊಂಡು ಇದಕ್ಕೆ ಎಷ್ಟು ಬಿದ್ದೈತಿ ನೀವೆಲ್ಲ ತಲ್ಯಾಗ ಇಟ್ಕೊಂಡು ಆಮೇಲೆ ಮಾಲು ಮಾರಕ್ಕೆ ಸ್ಟಾರ್ಟ್ ಮಾಡಿರಿ. ಯಾಕಂದ್ರೆ ನೀವು ಹಂಗೆ ಇಟ್ಕೊಂಡು ಮಾಲು ಮಾರಾಕತ್ತೀರಂದ್ರೆ ಬಿಲ್ ನಿಮ್ಗೆ ಗೊತ್ತಾಗಲ್ಲ ರೀ. ಅಲ್ಲಿದೊಂದು ಅದೊಂದು ಪ್ರಾಬ್ಲಮ್ ಐತ್ರಿ. ಇದಕ್ಕೆ ಇಷ್ಟು ಇಷ್ಟಕ್ಕೆ ಅಂತ ಹೇಳಲ್ಲ ರೀ. ಸುಮ್ಮ ಬಿಲ್ ಹೊಡೆದು ಬಿಡ್ತಾರೆ ಅವ್ರು. ಏನು ಕೇಳಿದ್ರು ನಾವು ನಾವು ಕೇಳಿದ್ರು ಹೇಳಲ್ಲ ರೀ. ಒಂದೊಂದು ಸಾರಿಗೆ ಹೇಳ್ತಾರೆ ರೀ, ಅಲ್ಲಿ ಕೊಡಲ್ಲೇನ ತೊಗೊಂಬರ್ತಿರ್ತೀವಲ್ಲ ರೀ, ಅಲ್ಲೇ ಹೇಳ್ತಾರೆ. ಈ ಮುಂಜಾನೆ ಜಲ್ದಿ ಹೋಗ್ರಿ, ಆದಷ್ಟು ನಿಮ್ಗೆ ಒಳ್ಳೆ ಒಳ್ಳೆ ಕ್ವಾಲಿಟಿ ಸಾರಿಗಳು ಸಿಗ್ತಾವೆ ನೋಡಿರಿ. ನಾವು ಒಂದು ಸಲ ಲೇಟಾಗಿ ಹೋಗ್ಬಿಟ್ಟಿದ್ರು ಒಟ್ಟು ನಮಗೇನು ಒಂದು ಸರಿನೇ ಅನಿಸ್ಲಿಲ್ಲ ರೀ. ಒಂದು ಹತ್ತಕ್ಕೆ ಹೋದವ್ರು ಹೊತ್ತು ಮುಂತನ ಆದ್ರೂ ಅಷ್ಟೊಂದು ಸರಿನೇ ಅನಿಸ್ಲಿಲ್ಲ ರೀ. ಮೊನ್ನೆ ಹೋಗಿದ್ವಲ್ಲ ರೀ, ಮೊನ್ನೆ ಜಲ್ದಿ ನಾ ಅಂಗಡಿ ತೆರಿಯಕ್ಕಿಂತ ಮೊದ್ಲು ನಾವೇ ಹೋಗಿದ್ದೀವಿ ರೀ. ಹೋದ್ಗನೇ ದಬಾಶ್ ಹೋದ್ಗನೆ ಅಂಗಡಿ ಹೊಕ್ಕೊಂಬಿಡ್ತಾರೆ, ಹಾಯ್ಕೊಂಬಿಡ್ತಾರೆ ಎಲ್ಲರೂ. ಅವರು ರಾತ್ರಿ ಮಾಲ್ ಬಿಚ್ಚಾಕಿರ್ತಾರೆ ರೀ. ರಾತ್ರಿ ಮಾಲ್ ಬಿಚ್ಚಾಕಿದ್ರೆ ದಬಾಶ್ ಹೋಗಿ ಹಾಯ್ಕೊಂಬಿಡ್ತಾರೆ ರೀ. ಹಿಂಗಾಗಿ ನಾವು ಜಲ್ದಿನೇ ಹೋಗಿದ್ವಲ್ಲ ರೀ, ನಾವು ದಬಾಶ್ ಹಾಯ್ಕೊಂಡೀವಿ ರೀ. ಆಮೇಲೆ ಒಂದು ತಾಸಿಗೆ ನೋಡ್ತೀವಿ ರೀ ನಾವು ಈ ಸತ್ ತೊಗೊಂಡು ಮಾಲ್ ಹೊಳ್ಳಿ ಇಲ್ಲೇ ಇಲ್ಲ ರೀ ಅಲ್ಲಿ. ಇಂಥ ಮಾಲ್ ಐತೆ ಕೊಡಿರಿ, ಖಾಲಿ ಆಗೈತೆ ರೀ, ಮತ್ತು ನಾಳೆಗೆ ಇರ್ರಿ ಅಂತಂದರು. ಅದಕ್ಕಂತ ಆದಷ್ಟು ಜಲ್ದಿ ಹೋಗ್ರಿ. ಆಯ್ತಾರ ಅಂಗಡಿ ಚಾಲು ಇರ್ತೆ, ಆಯ್ತಾರನು ಚಾಲು ಇರ್ತೆ. ಸೂಟಿ ಅನ್ನೋದೇ ಇಲ್ಲ ನೋಡಿರಿ ಅಂಗಡಿಗೆ, ಆಯ್ತಾರನು ಚಾಲು ಇರ್ತೆ ರೀ. ಆಯ್ತಾರ ಅಂದ್ರೆ ಭಾಳ ಗದ್ದಲ ಇರ್ತೆ ರೀ. ಯಾಕಂದ್ರೆ ನೌಕರದವರು ಅವ್ರು ಹಿಂಗೆ ಆಯ್ತಾರ ಬ ಸೂಟಿ ಭಾಳ ಇರ್ತಾವಲ್ಲ ರೀ, ಎಲ್ಲ ಮ ಜನ ಬರ್ತೈತೆ ರೀ, ಗದ್ದಲ ಭಾಳ ಇರ್ತೆ. ಆದಷ್ಟು ಸಡು ವಾರ್ನ್ಯಾಗ ಹೋಗ್ರಿ, ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಬಟ್ಟೆ ತೊಗೊಂಬರ್ರಿ ಅಂತ ಹೇಳ್ತೀನಿ ನೋಡಿರಿ. ಇದು ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳ್ತೀನಿ ನೋಡಿರಿ. ಇನ್ನೂ ಏನಾದರೂ ಬಟ್ಟೆ ಬಗ್ಗೆ ಮಾಹಿತಿ ಬೇಕಾದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಇನ್ನೂ ನನಗೆ ಹೇಳ್ತೀನಿ ರೀ, ಇದು ಅಡ್ರೆಸ್ಸನ್ನು ಹಾಕ್ತೀನಿ ರೀ ನಿಮಗೆ, ಅಂಗಡಿ ಹೆಸರು, ವಿಳಾಸ ಎಲ್ಲ, ಫೋನ್ ಸಂಖ್ಯೆ ಎಲ್ಲ ನಂಬರ್ ಹಾಕ್ತೀನಿ ರೀ, ನೋಡ್ಕೊರಿ. ನೋಡ್ಕೊಂಡು ನೀವು ಹೋಗಿ ಬಟ್ಟೆ ತೊಗೊಂಬಂದ್ರಿ ತೊಗೊಂಬರ್ರಿ. ತೊಗೊಂಬಂದು ನೀವು ವ್ಯಾಪಾರ ಚಾಲೂ ಮಾಡಿರಿ. ಫಸ್ಟ್ ಒಂದು ಹತ್ತು ಸಾವಿರ ರೂಪಾಯ್ದಾಗ ತೊಗೊಂಬಂದು ವ್ಯಾಪಾರ ಚಾಲೂ ಮಾಡಿರಿ. ನಿಮಗೆ ಭೇಷ್ ಅನ್ಸಿದ್ರೆ ನೀವು ವ್ಯಾಪಾರ ಕಂಟಿನ್ಯೂ ಮಾಡೋಕ್ಕಾಗತ್ತೆ ನೋಡಿರಿ. ನನಗೆ ಮಾತ್ರ ಭೇಷ್ ಅನ್ಸೈತ್ರಿ, ನಾ ಮಾಡಾಕತ್ತೀನಿ ನೋಡಿರಿ. ನನ್ಗೆ ಗೊತ್ತಿ ಎಷ್ಟು ಗೊತ್ತೈತೆ ಅಷ್ಟು ಮಾಹಿತಿ ನಿಮಗೆ ಕೊಟ್ಟೀನಿ ರೀ. ಕಮೆಂಟ್ ಹಾಕಿದ್ರಿ ಚಡ್ಚಂದು ಅಂಗಡಿ ಮಾಹಿತಿ ರೀ, ಒಂದಿಷ್ಟು ಫೋನ್ ನಂಬರ, ಅದು ಹೆಸ್ರು, ಅಂಗಡಿ ಹೆಸ್ರು ಹೇಳ್ರಿ, ನಮ್ಗೆ ಗೊತ್ತಿಲ್ಲ ರೀ ಅಂತ. ಅದು ಕಮೆಂಟಿಗೆ ಅವ್ರಿಗೆ ಉತ್ತರ ಸಿಕ್ತಂತ ತಿಳ್ಕೊತೀನಿ ನೋಡಿರಿ. ಬ ಬರ್ರಿ, ಮತ್ತು ಅವು ಎಲ್ಲ ಕಾ ಫೋನ್ ನಂಬರದು ಆಳಿದು ಎಲ್ಲ ತೋರಿಸ್ತೀನಿ ಬರ್ರಿ ನಿಮ್ಗೆ.
ನೋಡಿರಿ ಬರ್ರಿ ಇಲ್ಲೇ ಇದು ನಾನು ಮೊನ್ನೆ ತಂದಿದ್ದ ಬಿಲ್ ರೀ. ನೋಡಿರಿ, ಇದು ಮೊನ್ನೆ ತಂದಿದ್ದ ಬಿಲ್ನಾಗ ಇದು ಎಷ್ಟು ತಂದೀನಿ ಅಂದ್ರೆ ಇಲ್ಲೈತೆ ನೋಡಿರಿ ಅಂಗಡಿ ಹೆಸರನ್ನು ಬಾಹುಬಲಿ ಎನ್ ಮುತ್ತಿನ ಹೋಲ್ಸೇಲ್ ಸಾರಿ ಮತ್ತು ಕ್ಲಾತ್. ನೋಡ್ರಿ, ಅವ್ರ ತಾಕ ಇಂಥ ಕ್ಯಾರಿ ಬ್ಯಾಗ್ ಇರ್ತಾವೆ ರೀ, ಇಂಥವೂ ಇರ್ತಾವೆ, ನೀಲಿ ಕಲರ್ನು ಬರ್ತಾವೆ ರೀ. ಈ ಥರ ಕಟ್ ತಳಗ ಏನ ಸಾರಿ ಏನ ಪರ್ಚೇಸ್ ಮಾಡ್ಯಾರ ಇದೇ ಥರ ಕ್ಯಾರಿ ಬ್ಯಾಗ್ನಾಗ ಕಟ್ಟಿ ಕೊಡ್ತಾರೆ ರೀ. ಸಾರಿ, ಬ್ಲೌಸ್ ಮತ್ತು ಟವೆಲು, ಟಪಿಗಿ, ಪ್ಯಾಂಟ್ ಶರ್ಟು ಮತ್ತು ಜೋತ್ರ ಅರಿವಿ ಮತ್ತು ಚೂಡಿದಾರ್ ಟಾಪ್ ಯಾ ತಳಗ ಏನು ತೊಗೋತಿರಲ್ರಿ ಈ ಥರ ಕ್ಯಾರಿ ಬ್ಯಾಗ್ ಕೊಡ್ತಾರೆ. ಎರಡನೇ ಫ್ಲೋರಿಗೆ ಹೋದ್ರೆ ಇದೇ ಥರನಾಗ ಸಣ್ಣ ಬರ್ತಾವೆ ಅಂತ ಕೊಡ್ತಾರೆ. ಯಾಕಂದ್ರೆ ಅದು ಹೋಲ್ಸೇಲ್ ಎಲ್ಲ ರಿಟರ್ನ್ ಐತಲ್ರಿ. ಮತ್ತು ಮೂರನೇ ಫ್ಲೋರಿಗೆ ಹೋದ್ರೆ ಹೋಲ್ಸೇಲ್ ರೀ, ಹುಡ್ರ ಬಟ್ಟೆ ಇರ್ತಾವೆ, ಅದು ನೀಲಿ ಕಲರ್ ಕ್ಯಾರಿ ಬ್ಯಾಗ್ ಕೊಡ್ತಾರೆ ನೋಡಿರಿ. ಇದೆಲ್ಲ ಈ ಬ ಈ ಇದ್ರ ಮ್ಯಾಗ ಎಲ್ಲ ನಂಬರ್, ಫೋನ್ ನಂಬರ್ ಐತ್ರಿ. ಮತ್ತು ಮದುವೆ ಜವಳ ಜವಳ ಖರೀದಿಗೆ ಬೇಕಾಗುವ ಎಲ್ಲ ಬಟ್ಟೆಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಏಕೈಕ ಅಂಗಡಿ ಬಾಹುಬಲಿ ಆ್ಯಂಡ್ ಮುತ್ತಿನವರ್ ಚಡಚಣ ನೋಡ್ರಿ. ಜಿಲ್ಲೆ ಬಿಜಾಪುರ ರೀ.
ಜಿಲ್ಲೆ ಬಿಜಾಪುರ, ತಾಲೂಕು ಚಡಚಣ. ಅದೇ ತಾ ಅದು ಚಡಚಣ ತಾಲೂಕು ಆಗತ್ತೆ ರೀ. ಇದು ಬಿಜಾಪುರ ಜಿಲ್ಲೆ ನೋಡಿರಿ. ಅದು ತಾಲೂಕು ಐತ್ರಿ ಚಡಚಣ. ಈ ಕವರ್ ಈ ಥರ ಇರ್ತಾವೆ ನೋಡಿರಿ. ಇವು ಎರಡು ಕಡೆನೂ ಇದೇ ಥರ ಇರ್ತಾವೆ. ನೀವು ನೀವು ತೊಗೊಂಡಿಂದ ಆಮೇಲೆ ಒಂದಿಷ್ಟು ಕವರ್ ಕೇಳಿದ್ರು ಕೊಡ್ತಾರೆ ಅವ್ರು, ಕೇಳಿರಿ. ಮತ್ತು ನೀವೆಲ್ಲ ಎಷ್ಟು ಬಟ್ಟೆ ತೊಗೊಂಡಿರ್ತೀರಿ, ಎಷ್ಟಿಲ್ಲ, ನಿಮ್ಮ ಬಿಲ್ ನೋಡಿ, ಬಿಲ್ ಇರ್ತಾವಲ್ಲ ರೀ, ಬಟ್ಟೆ ತೊಗೊಂಡಿದ್ದು ಬಿಲ್ ಇರ್ತಾವೆ ರೀ. ಈ ಥರ ಬಿಲ್ ಇರ್ತಾವಲ್ಲ ರೀ. ನಮ್ಮದು ಅಷ್ಟು ಎಷ್ಟು ಎಂಬತ್ತು ಸಾವಿರ ರೂಪಾಯಿ ಸನಿ ಆಗಿತ್ತು ನಮ್ಮದು ಬಿಲ್ಲಿಂದು. ಒಂದು ರಗ್ ಕೊಟ್ರು ನೋಡಿರಿ. ಇಷ್ಟು ಬಿಲ್ ಹೋಗಿ ತೋರ್ಸಿದ್ರೆ ಅವ್ರು ಒಂದು ಏನರ ನಮಗೆ ಕೊಡ್ತಾರೆ. ಇದು ಈ ಥರ ನೋಡಿರಿ, ನಮ್ದು ಇಷ್ಟು ತೊಗೊಂಡೀವಿ, ಇಷ್ಟು ಬಿಲ್ ತೊಗೊಂಡೀವಿ, ನೀವೇನು ಕೊಡಲ್ಲ ಏನು ರೀ ನಮಗೆ ಅಂತ ಕೇಳಿದ್ರೆ ಅವರು ಒಂದು ಏನಾರ ಕೊಡ್ತಾರೆ, ರಗ್ ಕೊಡ್ತಾರೆ, ಮತ್ತು ಜಮ್ಖಾನ ಏನಾರ ಅಲ್ಲಿ ಬಟ್ಟೆ ಬಟ್ಟೆ ಏನು ಕೊಡಲ್ಲ ರೀ. ಇವೇ ಹಾಸ್ಗೆ ಒಳಗೆ ರ ಜಮ್ಖಾನ, ರಗ್ಗ ಮತ್ತು ಇಲ್ಲಿಕ ಮೆತ್ತನ ರಗ್ ರೀ, ಚಲೋ ಕ್ವಾಲ್ಟಿವು. ನೀವು ಜಾ ಎಷ್ಟು ಬಿಲ್ ಅಮೌಂಟ್ ರೊಕ್ಕ ತಂದಿರ್ತೀರಿ, ಆ ಅಮೌಂಟ್ ನೋಡಿ ಕೊಡ್ತಾರೆ. ನಾವು ಒಂದು ಸಲ ಮೂವತ್ತು ಸಾವಿರ ರೂಪಾಯಿ ತಂದಿದ್ವಿ ರೀ, ಕರಿ ಸ ಕರಿ ನಮ್ನಿ ಕೊಟ್ಟಿದ್ರಿ. ಮೊನ್ನೆ ಸಲ ಚಲೋ ಕೊಟ್ರೆ ಅದು ಒಂದು ಒಂದು ವಿಡಿಯೋದಾಗ ತೋರಿಸ್ತೀನಿ ರೀ ನಿಮಗೆ. ಮುಂದೆ ಬರೋ ವಿಡಿಯೋದಾಗ ತೋರಿಸ್ತೀನಿ ರೀ ಯಾವ ಥರ ಕೊಟ್ರು ಅವು. ಕೊಡ್ತಾರೆ, ಇಷ್ಟು ಮಾಲು ತೊಗೊಂಡೀವಿ ರೀ, ಇಷ್ಟು ನಾವೆಲ್ಲ ಏನೋ ತೊಗೊಂಡೀವಿ ಅಂತೇಳಿ ಅದೊಂದು ಗಿಫ್ಟ್ ಕೊಡ್ತಾರೆ ಅಲ್ಲಿ. ಬೆಸ್ಟ್ ಅಂತಲೇ ಹೇಳ್ಬೋದು ರೀ. ಮತ್ತು ಈ ಇದು ತಳಗಿನ ಬಿಲ್ ನೋಡಿರಿ, ಸಾರಿ ಅವು ತೊಗೊಂಡಿದ್ದು ರೀ. ಮತ್ತು ಇಲ್ಲೊಂದು ಬಿಲ್ ಐತ್ರಿ, ಇದು ಮ್ಯಾಗಿನ ಬಿಲ್ ರೀ ಇದು. ಇದೂ ಹನ್ನೊಂದು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ ಆಗೈತೆ ರೀ. ಅದು ನಲ್ವತ್ತೈದು ಸಾವಿರ, ಅರವತ್ತಾರು ಸಾವಿರ ರೂಪಾಯಿ ಸನಿ ಆಗೈತೆ ರೀ ಅದು. ಇನ್ನೊಂದು ಬಿಲ್ ಎಲ್ಲ ಐತ್ರಿ, ಸಿಗಲ್ಲಾಗೈತಿ. ಮೊನ್ನೆ ಇಟ್ಟೀನಿ ರೀ, ಇಲ್ಲೇ ಊರಲ್ಲೇ ಒಗ್ದಾವು, ಸಿಗಲ್ಲಾಗೈತೆ ರೀ. ಸಿಕ್ತಂದ್ರೆ ನಿಮ್ಗೆ ಕೂಡ ಖಂಡಿತ ಶೇರ್ ಮಾಡ್ತೀನಿ ರೀ. ಈಗ ಇಷ್ಟು ಎರಡು ಬಿಲ್ ಸಿಕ್ಕಾವ ಈಗ. ಹುಡ್ರು ಅದಾವಲ್ಲ ರೀ ಮನ್ಯಾಗ, ತೊಗೊಂಬಿಡ್ತಾರೆ ನೋಡಿರಿ. ಏನು ಮಾಡಬೇಕು, ಸಿಗೋದೇ ಇಲ್ಲ ರೀ ಅವು ಬಿಲ್ಗಳು. ಮೊನ್ನೆ ಇಷ್ಟು ಹಾಕೀನಿ ರೀ ಬಂಡವಾಳ. ಇವಾಗ ಏನೈತಿ, ಇವಾಗ ಏನೈತಲ್ರಿ, ಇವಾಗ ಈಗ ಒಂದು ನಲ್ವತ್ತು ಸಾವಿರ ರೂಪಾಯಿ ವ್ಯಾಪಾರನ ಆಗೈತೆ ಬಿಡ್ರಿ. ಇವಾಗ ಇನ್ನೂ ನಲ್ವತ್ತು ಸಾವಿರ ರೂಪಾಯಿ ಗಂಟು ಕೊಡ್ಬೇಕು ರೀ. ನಾನು ತಾಳಿ ಸರ ಒತ್ತಿ ಇಟ್ಟು ಮಾಲು ತಂದೇನಿ ರೀ. ಈಗ ಮೂವತ್ತು ಸಾವಿರ ಕಟ್ಟೀನಿ ರೀ, ಇನ್ನು ಹತ್ತು ಸಾವಿರ ರೂಪಾಯಿ ಉದ್ರಿ ಐತ್ರಿ. ಬ ಹಳ್ಳಿ ಒಳಗೆ ವ್ಯಾಪಾರ ಹಿಂಗೆ ಅಲ್ರಿ, ಉದ್ರಿ ಭಾಳ ಬೀಳುತ್ತೆ. ಮೂವತ್ತು ಸಾವಿರ ಕಟ್ಟಿ ಬಂದೀನಿ ರೀ ಬ್ಯಾಂಕಿಗೆ ಹೋಗಿ. ಇನ್ನೂ ಐವತ್ತು ಸಾವಿರ ಕಟ್ಟಿ ಬಿಡ್ಸೋಬೇಕು ರೀ. ಹತ್ತು ಸಾವಿರ ಉದ್ರಿನೇ ಐತ್ರಿ, ಇನ್ನೂ ನಲ್ವತ್ತು ಸಾವಿರ ತೆಗಿಬೇಕು ರೀ. ನೋಡೋಣ ರೀ, ಇವಾಗ ಜಾತ್ರೆ ಅದು ಬಂದಾವಲ್ಲ, ನಿಮ್ಗೂ ಶೇರ್ ಮಾಡ್ತೀನಿ ರೀ, ಎಷ್ಟೆಷ್ಟು ಮಾರಿದ್ದು, ಎಷ್ಟೆಷ್ಟು ಕಟ್ಟಿದ್ದು ಅಂತೇಳಿ. ನನ್ನ ವಿಡಿಯೋ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತೀವಿ. ಏನಾದ್ರು ಡೋ ಏನಾದರೂ ನಿಮಗೆ ಡೌಟ್ ಇದ್ರೆ ಪ್ಲೀಸ್ ಕಮೆಂಟ್ ಮಾಡಿ ಕೇಳಿರಿ, ನಾ ಹೇಳ್ತೀನಿ ರೀ. ಭಾಳ ಮ ಕಮೆಂಟ್ ಏನಂದ್ರಿ, ಫೋನ್ ನಂಬರ್ ಕೊಡಿರಿ, ಫೋನ್ ನಂಬರ್ ಕೊಡಿರಿ ಅಂದು. ಫೋನ್ ನಂಬರ್ ಕೊಡೋದು ಅಷ್ಟು ಸರಿ ಅಲ್ರಿ. ನೀವು ಪ್ಲೀಸ್ ಏನೇ ಡೌಟ್ ಇಲ್ರಿ ಕಮೆಂಟ್ ಮಾಡಿ ಕೇಳಿರಿ, ನಾನು ನಿಮಗೆ ಖಂಡಿತ ಉತ್ತರ ಕೊಟ್ಟೇ ಕೊಡ್ತೀನಿ ರೀ. ಇದು ನೀವು ಭಾಳ ದಿನ ಆಯ್ತು ರೀ ಕೇಳಿರಿ, ಚಡಚಣ ಅಡ್ರೆಸ್ ಹಾಕಂತ ಕೇಳಿ ಭಾಳ ಮಂದಿ ಕೇಳಾಕತ್ರಿ ಪದೇ ಪದೇ. ಅದಕ್ಕೆ ಈ ವಿಡಿಯೋ ಮಾಡೀನಿ ನೋಡಿರಿ ಇವತ್ತು. ಬಾಯ್ ರೀ, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ ನೋಡಿರಿ.